ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ರತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ವಾಗರ್ಥಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ಜಗದ್ಗುರುವಿಗೆ, ಆರಾಧ್ಯ ದೇವತೆಗೆ, ಕ್ಷೇತ್ರಾದಿ ಸಪರಿವಾರ ಶ್ರೀ ಉಮಾಮಹೇಶ್ವರಿಗೆ ಮನಸ ವಂದನೆಗಳನ್ನು ಸಮರ್ಪಣೆಯನ್ನು ಮಾಡಿಕೊಳ್ತಾ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಈ ಕಾರ್ಯಕ್ರಮವನ್ನು ಗೌರವಾನ್ವಿತ ವೇದ ಬ್ರಹ್ಮಶ್ರೀ ಕುಂಟಾರ್ ರವೀಶ್ ತಂತ್ರಿಯವರ ಮಾರ್ಗದರ್ಶನದಲ್ಲಿ ಬಹುಶಃ 1ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ಸಂಪನ್ನಗೊಳ್ತಾ ಇರ್ತಕ್ಕಂಥ ಈ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ತಂತ್ರಿಗಳಾಗಿರ್ತಕ್ಕಂಥ ಕುಂಟಾರ್ ರವೀಶ್ ತಂತ್ರಿಯವರೇ, ಅಧ್ಯಕ್ಷರಾಗಿ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಭಾಗ್ಯವನ್ನು ಪಡೆದಿರ್ತಕ್ಕಂಥ ಶಕುಂತಲಾ ಶೆಟ್ಟಿಯವರೇ, ಯಾರಿಗೆ ಯಾವಾಗ ದೇವರು ಯಾವ ಅವಕಾಶವನ್ನು ಕೊಡ್ತಾನೆ ಅನ್ನೋದು ಗೊತ್ತಿಲ್ಲ. ನಿಮ್ಮ ಭಾಗ್ಯದಲ್ಲಿ ಇವತ್ತು ಈ ಪ್ರಥಮವಾದಂಥ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನು ನಿರ್ವಹಿಸಬೇಕು ಅಂತೇಳಿ ಅಮ್ಮನೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಈ ಭಾಗದಲ್ಲಿ ಪ್ರಾರಂಭಕ್ಕೆ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾಳೆ. ಸೇರಿರ್ತಕ್ಕಂಥ ಎಲ್ಲ ಭಗವದ್ಭಕ್ತರೇ, 2011 ನಮಗಿನ್ನೂ ಕೂಡ ಜ್ಞಾಪಕ ಇದೆ, ಹಸಿರಾಗಿದೆ ನಮ್ಮ ಮನಸ್ಸಿನಲ್ಲಿ. ಈ ದೇವಾಲಯದ ಜೀರ್ಣೋದ್ಧಾರದ ಕಾರ್ಯವನ್ನು ಪ್ರಾರಂಭ ಮಾಡಿದಾಗ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿ ಜಗನ್ಮಾತೆಯ ನೂತನ ಶಿಲಾಮಯ ದೇವಾಲಯದ ನಿರ್ಮಾಣದ ಕಾರ್ಯದ ಕೆಲಸವನ್ನು ಪ್ರಾರಂಭದ ಆ ಶಿಲಾನ್ಯಾಸ ಕಾರ್ಯಕ್ರಮ ನಡೆಸುವ ಸೌಭಾಗ್ಯವನ್ನು ತಾಯಿ ಕೊಟ್ಟರು.
ಕಾರ್ಯಕ್ರಮದ ನಿರೂಪಕರು ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ನಂತರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟರು. ಬಹುಶಃ 20-25 ಸೆಂಟ್ ಇದ್ದಂಥ ಜಾಗಕ್ಕೆ ಇವತ್ತು ಸುಮಾರು 80 ಸೆಂಟ್ ಜಾಗವನ್ನು ತಾಯಿ ಸನ್ನಿಧಿಗೆ ಒದಗಿಸಿಕೊಡುವ ರೀತಿಯಲ್ಲಿ ಆ ಭೂಮಿಯ ಯಜಮಾನರು ಕೂಡ ತಾಯಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥ ಮಾನಸಿಕ ಸ್ಥಿತಿಯನ್ನು ತಾಯಿ ಅವರಿಗೆ ಕೊಟ್ಟರ ಪರಿಣಾಮ ಇವತ್ತು ತಾಯಿಯ ಸನ್ನಿಧಿಯಲ್ಲಿ ಇಷ್ಟು ವಿಸ್ತಾರವಾಗಿರ್ತಕ್ಕಂಥ ಜಾಗದ ವ್ಯವಸ್ಥೆ ಒದಗಿ ಬಂದಿರತಕ್ಕಂಥದ್ದು ಅದು ಈ ತಾಯಿಯ ವಿಶೇಷತೆ ಮತ್ತು ಇಲ್ಲಿಯ ವೈಶಿಷ್ಟ್ಯ. ನಾನು ಅದನ್ನೇ ಕೇಳಿದೆ ಅಧ್ಯಕ್ಷರ ಹತ್ರ, ಎಷ್ಟು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಅಂತ. ಸುಮಾರು 600-700 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಈ ಭಾಗದಲ್ಲಿ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಹಳ ನಿರಂತರವಾಗಿ ಅಲ್ಲಲ್ಲಿ ಅವಾಗ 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 ಸರಣಿ ಅಪಘಾತಗಳನ್ನೇ ಕಾಣ್ತಾ ಇದ್ದಂಥ ಈ ಜಾಗ. ಇದನ್ನು ನೋಡಿ ಇಲ್ಲಿ ಒಬ್ಬರು ತಪಸ್ವಿಗಳು ಏನು ಪೂಜೆಯನ್ನು ಮಾಡ್ತಾ ಇದ್ರು, ಅವರ ಮಾರ್ಗದರ್ಶನದಲ್ಲಿ ಬಹಳ ದೀರ್ಘಕಾಲದ ತಪಸ್ಸಿನ ಪರಿಣಾಮ ಈ ಉಮಾಮಹೇಶ್ವರ ದೇವಾಲಯ ಇಲ್ಲಿ ಎದ್ದು ನಿಲ್ಲುವುದಕ್ಕೆ ಸಾಧ್ಯವಾಗಿದೆ. ಆ ನಂತರ ದಿನಗಳಲ್ಲಿ ಏನಾಗಿದೆ ಅಂತ ಕೇಳಿದೆ, ಇವತ್ತಿಗೂ ಕೂಡ ಯಾವುದೇ ರೀತಿಯ ಅವಘಡಗಳು ಅಥವಾ ಯಾವುದೇ ರೀತಿಯ ತೊಂದರೆ ತಾಪತ್ರಗಳು ಈ ರಾಷ್ಟ್ರೀಯ ಹೆದ್ದಾರಿ ಆಗದೇ ಇರತಕ್ಕಂಥ ವ್ಯವಸ್ಥೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ ಅಂತ ಹೇಳಿದರೆ ಅದು ಉಮಾಮಹೇಶ್ವರಿಯ ಪೂರ್ಣಾನುಗ್ರಹದ ಕೃಪೆಯಿಂದ ಈ ಸಂಪನ್ನವಾಗಿರ್ತಕ್ಕಂಥ ಮಹಾಭಾಗ್ಯ ಅಂತ ಅವರು ಹೇಳಿದರು. ನಾವು ದೇವಾಲಯಕ್ಕೆ ಹೋದ್ವಿ, ದೇವರ ದರ್ಶನ ಮಾಡಿದ್ವಿ. ಅಲ್ಲಿಂದ ಉಳಿದಿರ್ತಕ್ಕಂಥ ಎಲ್ಲ ಪರಿವಾರ ದೇವರುಗಳನ್ನು ದರ್ಶನ ಮಾಡಿಕೊಂಡು ಬಂದ್ವಿ. ಗುಳಿಗೆ ಇರ್ಬೋದು, ಗಣಪತಿ ಇರ್ಬೋದು, ಶಾಸ್ತಾರ ಇರ್ಬೋದು, ಪಂಜುರ್ಲಿ ಇರ್ಬೋದು. ಜೊತೆಗೆ ಅಲ್ಲಿ ಹೊಸದಾಗಿ ಮಾಡ್ತಾ ಇರ್ತಕ್ಕಂಥ ಇದು ಭದ್ರಕಾಳಿಯ ಪೀಠ, ಅದನ್ನು ಕೂಡ ಮುಂದಿನ ಶುಭ ಮುಹೂರ್ತದಲ್ಲಿ ಅದನ್ನು ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಹೀಗೆ 10 ಹಲವು ಧಾರ್ಮಿಕ ಚಟುವಟಿಕೆಗಳು, ಭೋಜನ ಶಾಲೆಗೆ ಬೇಕಾಗಿರ್ತಕ್ಕಂಥ ಕಟ್ಟಡದ ನಿರ್ಮಾಣ ಎಲ್ಲ ಒಂದೊಂದೇ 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 2011ರಿಂದ ಇಲ್ಲಿಯವರೆಗೆ ನಿರಂತರವಾಗಿ ಬೆಳೆದುಕೊಂಡು ಬರ್ತಾ ಇರತಕ್ಕಂಥ ಒಂದು ಹೊಸ ಶಕೆಯನ್ನು ಉಮಾಮಹೇಶ್ವರ ದೇವರ ಸಾನ್ನಿಧ್ಯದಲ್ಲಿ ನಾವು ನೀವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇದರ ಹಿಂದೆ ಯಾವ ಶಕ್ತಿ ಇದೆ ನಮಗೆ ಇದನ್ನೆಲ್ಲ ಮಾಡಿಸ್ಕೊಳ್ತಾ ಇರ್ತಕ್ಕಂಥದ್ದು, ಯಾರಿಂದಾಗಿ ಇದೆಲ್ಲವೂ ಕೂಡ ಆಗ್ತಾ ಇದೆ ಅಂತ ಯೋಚನೆ ಮಾಡಿದರೆ, ಆ ಮಹಾತಾಯಿಯೇ ಬೇಕಾದಂಥ ವ್ಯಕ್ತಿಗೆ ಪ್ರೇರಣೆಯನ್ನು ಕೊಟ್ಟು ಅವರ ಮುಂದೆ ಈ ಆಡಳಿತ ಸಮಿತಿ ಮತ್ತು ಜೀರ್ಣೋದ್ಧಾರ ಅಭಿವೃದ್ಧಿ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಗೆ ಪ್ರೇರಣೆಯನ್ನು ಕೊಟ್ಟು ಈ ಎಲ್ಲ ಕಾರ್ಯಕ್ರಮಗಳನ್ನು ಮಹಾತಾಯಿ ಮಾಡಿಸ್ಕೊಳ್ತಾ ಇದ್ದಾಳೆ. ದೈವ ದೇವರುಗಳ ಸೇವೆ ಮನುಷ್ಯನ ಜೀವನಕ್ಕೆ ವಿಶಿಷ್ಟವಾದ ಭದ್ರತೆಯನ್ನು ತಂದುಕೊಡ್ತದೆ ಅಂತ ನಮ್ಮ ಶಾಸ್ತ್ರಗಳು ಹೇಳ್ತವೆ. ಬಹುಶಃ ಅದಕ್ಕೆ ಪೂರಕವಾಗಿಯೇ ಇವತ್ತು ನಮ್ಮ ಕೈಯಿಂದ ಜಗನ್ಮಾತೆಯ ಆಭೂಷಣಗಳನ್ನು, ಅಮೂಲ್ಯವಾದ ವಸ್ತುಗಳನ್ನು ಇಡುವುದಕ್ಕೆ ಬೇಕಾಗಿರ್ತಕ್ಕಂಥ ಭದ್ರತಾ ಕೊಠಡಿಯನ್ನು ಕೂಡ ಇವತ್ತು ಲೋಕಾರ್ಪಣೆ ಮಾಡಿಸ್ಕೊಳ್ತಕ್ಕಂಥ ಭಾಗ್ಯವನ್ನು ತಾಯಿ ನಮಗೆ ಒದಗಿಸಿಕೊಟ್ಲು. ಅವತ್ತು ಅವಳ ಸಾನ್ನಿಧ್ಯದ ನಿರ್ಮಾಣಕ್ಕೆ ಶಿಲಾನ್ಯಾಸ ಮಾಡಿದರೆ, ಇವತ್ತು ಅವಳ ಆಭೂಷಣಗಳನ್ನು, ಸಂಬಂಧಪಟ್ಟಂಥ ಅಮೂಲ್ಯ ವಸ್ತುಗಳನ್ನು ಇಡುವುದಕ್ಕೆ ಬೇಕಾಗಿರ್ತಕ್ಕಂಥ ಭದ್ರತಾ ಕೊಠಡಿಯನ್ನು ಕೂಡ ಇವತ್ತು ಉದ್ಘಾಟನೆ ಮಾಡುವಂಥ ಸೌಭಾಗ್ಯವನ್ನು ತಾಯಿ ನಮಗೆ ಅನುಗ್ರಹಿಸಿದ್ಲು. ಬಹಳ ವಿಶೇಷವಾಗಿದೆ ಇವತ್ತಿನ ಈ ಸನ್ನಿವೇಶವನ್ನು ನೋಡಿದಾಗ. ದೇವರಿಗೆ ಅವಳ ಆಭೂಷಣಗಳನ್ನು ವ್ಯಾವಹಾರಿಕ ದೃಷ್ಟಿಯಿಂದ ನೋಡಿ ಇಡಬೇಕಾಗಿರೋದಕ್ಕೆ ಬೇಕಾಗಿರ್ತಕ್ಕಂಥ ಭದ್ರತಾ ಕೊಠಡಿ ನಿರ್ಮಾಣವಾದರೆ, ಅವಳ ಆಶೀರ್ವಾದ, ಅನುಗ್ರಹ, ಶ್ರೀರಕ್ಷೆ ನಮ್ಮೆಲ್ಲರ ಜೀವನದ ಬದುಕಿನ ಭದ್ರತೆಯನ್ನು ಸಮರ್ಪಕವಾಗಿ ನಡೆಸಿಕೊಡ್ತಾಳೆ ಅನ್ನುವಂತಹ ದೃಢಚಿತ್ತ, ದೃಢ ಸಂಕಲ್ಪವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥದ್ದು ನಮ್ಮ ಕೈಯಲ್ಲಿರುವಂಥದ್ದು. ಬದುಕು ಸದಾ ಚಲಿಸುತ್ತಾ ಇರತಕ್ಕಂಥ ಒಂದು ವ್ಯವಸ್ಥೆ. ಬದುಕು ಯಾವತ್ತೂ ನಿಂತ ನೀರಾಗುವಂಥ ವ್ಯವಸ್ಥೆಗೆ ಅವಕಾಶವಾಗಬಾರದು. ಕ್ಷೇತ್ರವೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥದ್ದು. ಒಂದಲ್ಲ ಒಂದು ಚಟುವಟಿಕೆಗಳ ಜೊತೆ ಜೊತೆಯಲ್ಲಿ ಸಾಗುತ್ತಾ ಹೋಗ್ತಕ್ಕಂಥದ್ದು, ಬೆಳವಣಿಗೆ ಅತ್ತ ಹೋಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಬೇಕಾಗ್ತದೆ. ಅದಕ್ಕೆ ತಕ್ಕಾದಂಥ ವ್ಯವಸ್ಥೆಯನ್ನು ಜೋಡಿಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗ್ತದೆ. ನಮ್ಮ ವೈಯಕ್ತಿಕವಾದ ಬದುಕು ಕೂಡ ಅದೇ ರೀತಿ ಆಗಿರ್ತಕ್ಕಂಥದ್ದು. ನಮ್ಮ ಸಂಸಾರ ಇರ್ಬೋದು, ನಮ್ಮ ಬದುಕಿರ್ಬೋದು, ನಮ್ಮ ಜೀವನ ಇರ್ಬೋದು, ಅದು ಕೂಡ ನಿಂತ ನೀರಾಗದೇ ಇರ್ತಕ್ಕಂಥ, ಅಲ್ಲ ನಿಂತಲ್ಲೇ ನಿಲ್ತಕ್ಕಂಥ ವ್ಯವಸ್ಥೆ ಆದರೆ ಸಂಸಾರ ಮುಂದೆ ಸಾಗುವುದಿಲ್ಲ. ಆ ಸಂಸಾರವನ್ನು ಸಮರ್ಪಕವಾಗಿ ತೂಗಿಸಿಕೊಂಡು ಸಾಗಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ ಆಗುವಾಗ ಅಲ್ಲಿ ಯಾರೆಲ್ಲ ಇದ್ದಾರೆ ಮನೆಯಲ್ಲಿ, ಸಂಸಾರದಲ್ಲಿ ಯಾರಿಗೆಲ್ಲ ಆ ಜವಾಬ್ದಾರಿ ಇದೆ, ಯಾರೆಲ್ಲ ಒಟ್ಟಾಗಿದ್ದಾರೆ, ಅವರೆಲ್ಲ ಒಟ್ಟಾಗಿ ಏಕಮನಸ್ಸಿನಿಂದ ಉತ್ತಮವಾಗಿರ್ತಕ್ಕಂಥ ನಿರ್ಣಯದೊಂದಿಗೆ ಆ ಸಂಸಾರದಲ್ಲಿ ಸುಖಮಯವಾದ ಆನಂದವನ್ನು, ಸಂತೋಷವನ್ನು, ಸಂಭ್ರಮವನ್ನು, ಸಂತೃಪ್ತಿಯನ್ನು, ನೆಮ್ಮದಿಯನ್ನು, ಸರ್ವ ರೀತಿಯಾಗಿರ್ತಕ್ಕಂಥ ಶ್ರೇಯಸ್ಸಿಗಾಗಿ ಇಡೀ ಕುಟುಂಬ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡ್ತದೆ.
ನಾವು ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಬೇಕು ಅಂತ ಬಯಸ್ತೇವೆ. ನಾವೆಲ್ಲರೂ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವನದಲ್ಲಿ ಕಷ್ಟ ಬರಲಿ, ಸಂಕಷ್ಟ ಬರಲಿ, ತೊಂದರೆ ಬರಲಿ, ತಾಪತ್ರೆ ಬರಲಿ, ನೋವು ಬರಲಿ, ದುಃಖ ಬರಲಿ, ಎಲ್ಲೂ ಕೇಳಲ್ಲ. ಅಥವಾ ಮನೆಯಲ್ಲಿ ಮಾನಸಿಕವಾಗಿ ಆದರೂ ಕೂಡ ಇದನ್ನು ಇನ್ನೊಬ್ಬನಿಗೂ ಕೂಡ ಬಯಸೋದಿಲ್ಲ. ಧರ್ಮ ಅನ್ನುವಂಥದ್ದರ ಸುಲಭವಾದ ಅರ್ಥ ಇದೇನೆ, ಯಾವುದು ಧರಿಸುವುದಕ್ಕೆ ಯೋಗ್ಯವಾಗ್ತದೋ ಅದಕ್ಕೆ ಧರ್ಮ ಅಂತ ಕರೀತಾರೆ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗ್ತಕ್ಕಂಥದ್ದು. ಧರ್ಮ ಅನ್ನೋದಕ್ಕೆ ಬಹಳ ಸುಲಭವಾದ ಅರ್ಥ, ಯಾವುದು ಧರಿಸುವುದಕ್ಕೆ ಯೋಗ್ಯವಿದೆಯೋ, ಯೋಗ್ಯತೆಯನ್ನು ಪಡೆದಿದೆಯೋ ಅದಕ್ಕೆ ಧರ್ಮ ಅಂತ ಕರೀತಾರೆ. ಕೊಳಕಾದ ಬಟ್ಟೆಯನ್ನು, ಕೊಳಕಾಗಿರ್ತಕ್ಕಂಥ ವಾತಾವರಣವನ್ನು, ಕೊಳಕಾಗಿರ್ತಕ್ಕಂಥ ಸ್ಥಿತಿಯನ್ನು ನಾವು ನಮ್ಮ ಮನೆಯಲ್ಲಿ ಹೇಗೆ ಇಟ್ಟುಕೊಳ್ಳೋದಿಲ್ವೋ, ನಮ್ಮ ಮನೆಯವರಿಗೆ ಯಾರಿಗೂ ಅದನ್ನು ನಾವು ಬಯಸೋದಿಲ್ಲವೋ, ಹಾಗೆ ಸಮಾಜದಲ್ಲೂ ಕೂಡ ನಾವು ಇನ್ನೊಬ್ಬರಿಗೆ ಅದನ್ನು ಬಯಸದೇ ಇರತಕ್ಕಂಥದ್ದೇ ಧರ್ಮಕ್ಕೆ ಇರತಕ್ಕಂಥ ಬಹಳ ಮುಖ್ಯವಾದಂಥ ವ್ಯಾಖ್ಯಾನ. ನಮಗೆ ಯಾವುದು ಆಗಬಾರದೆಂದು ನಾವು ಬಯಸುತ್ತೇವೋ ಅದನ್ನು ಇನ್ನೊಬ್ಬರಿಗೆ ಬಯಸದೇ ಇರುವುದೇ ಧರ್ಮದ ಮೂಲ ಸ್ವರೂಪವಾಗಿ ನಾವು ಕಂಡುಕೊಳ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೂ ಮಿಗಿಲಾಗಿ ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ, ನಾನು ಏನೆಲ್ಲವನ್ನು ಅಪೇಕ್ಷೆ ಪಡ್ತೇನೆ, ಬಯಸ್ತೇನೆ, ನನಗೆ ಆ ರೀತಿಯ ಸೌಭಾಗ್ಯ ಬೇಕು, ಈ ಥರದ ಸೌಭಾಗ್ಯ ಬೇಕು, ಈ ಥರದ ನೆಮ್ಮದಿ ಬೇಕು, ಸಂತೋಷ ಬೇಕು, ಸಂಭ್ರಮ ಬೇಕು, ಆನಂದ ಬೇಕು, ಸಂತೋಷ ಬೇಕು, ಸಂತೃಪ್ತಿ ಬೇಕು ಅಂತ ನಾವೇನು ಬಯಸ್ತೇವೆ, ಅದು ನನಗೆ ಮಾತ್ರ ಸೀಮಿತವಾಗದೆ ಇಡೀ ಲೋಕಕ್ಕೆ ಅದು ಬೇಕು ಅನ್ನುವಂಥ ರೀತಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಪ್ರಾರ್ಥನೆ ಇದೆಯಲ್ಲ, ಅದೇ ನಿಜವಾದ ಧರ್ಮಕ್ಕೆ ಇರ್ತಕ್ಕಂಥ ವ್ಯಾಖ್ಯಾನ. ಇದನ್ನು ನಾವು ಜೀವನದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಹಾಗಾದರೆ ಈ ದೇವಸ್ಥಾನ, ದೇವಾಲಯಗಳು ಇದನ್ನೆಲ್ಲವನ್ನು ಕಟ್ಟಿ ಬೆಳೆಸಿ ಇಷ್ಟಿಷ್ಟು ಕೋಟ್ಯಾಂತರ ರೂಪಾಯಿಗಳನ್ನು ಹಾಕಿ ಕಟ್ಟುವಂಥ ವ್ಯವಸ್ಥೆ, ನಮ್ಮನೇಲೂ ನಾವು ಪೂಜೆ ಮಾಡ್ತೀವಲ್ಲ, ಮನೆಯಲ್ಲಿ ಅರ್ಚಕರನ್ನ ಪುರೋಹಿತರನ್ನ ಕರೆಸ್ಕೊಂಡು ನಾವು ಪೂಜೆ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೇವಲ್ಲ ಸ್ವಾಮಿ ಅಂತ ಕೇಳ್ತಾರೆ. ಸತ್ಯ, ನಮ್ಮ ಮನೆಯಲ್ಲಿ ಮಾಡುವಂತಹ ಎಲ್ಲ ಪೂಜೆ ಕಾರ್ಯಕ್ರಮಗಳು, ದೇವರ ಸೇವೆಗಳಿರ್ಬೋದು, ಉತ್ಸವಗಳಿರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಕೂಡ ಅದು ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ಮಾತ್ರ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತೇಳಿ ಇಡೀ ಲೋಕದ ಸಮಸ್ತ ಜನರಿಗೂ ಒಳ್ಳೆಯದಾಗಬೇಕು ಅನ್ನುವಂಥ ಸಂಕಲ್ಪ ಮಾಡುವಂತಹ ಒಂದು ಶ್ರದ್ಧಾ ಕೇಂದ್ರ ಅದು ದೇವಾಲಯಗಳು ಮತ್ತು ಗುರುಪೀಠಗಳು. ಇವೆರಡರಲ್ಲಿ ಮಾತ್ರ ನೀವು ಈ ಥರದ ಸಂಕಲ್ಪವನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ಮಾಡ್ತಕ್ಕಂಥ ಸಂಕಲ್ಪ ಹೇಗಿರುತ್ತೆ ಅಂತ ಕೇಳಿದರೆ, ಯಾವುದೋ ಒಬ್ಬ ವ್ಯಕ್ತಿಯನ್ನು ಮುಂದಿಟ್ಟುಕೊಂಡು ಯಾವ ಸಂಕಲ್ಪ ದೇವರ ಸಾನ್ನಿಧ್ಯದ ಪೂಜಾ ಕೈಂಕರ್ಯವನ್ನು ಕೂಡ ಮಾಡ್ತಕ್ಕಂಥದ್ದಲ್ಲ. ಇಲ್ಲೆಲ್ಲ ಮಾಡ್ತಕ್ಕಂಥದ್ದು ಲೋಕದ ಹಿತಕ್ಕಾಗಿ, ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ, ಅದು ಕೇವಲ ಎರಡು ಕಾಲಿನ ಮನುಷ್ಯನಾಗಿರ್ತಕ್ಕಂಥ ನಾಲ್ಕು ಕಾಲಿನ ಪಶು ಪಕ್ಷಿಗಳಿಂದ ಹಿಡಿದು, ಗಿಡ ಮರಗಳಿಂದ ಹಿಡಿದು, ಪ್ರಕೃತಿಯಿಂದ ಹಿಡಿದು, ಪಂಚಭೂತಗಳಲ್ಲಿರ್ತಕ್ಕಂಥ ಎಲ್ಲದಕ್ಕೂ ಸೇರಿಸಿಕೊಂಡು ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. ಎಷ್ಟು ವಿಶಾಲವಾಗಿ ವಿಸ್ತಾರವಾಗಿರ್ತಕ್ಕಂಥ ನಮ್ಮ ಭಾರತೀಯ ಸನಾತನ ಧರ್ಮದ ಸಂಸ್ಕೃತಿ ಇದೆ ನೋಡಿ. ದೇವಾಲಯಗಳಲ್ಲಿ ದೇವರ ಸನ್ನಿಧ್ಯದಲ್ಲಿ ಮಾಡ್ತಕ್ಕಂಥ ಆ ಸಂಕಲ್ಪ ಇಡೀ ವಿಶ್ವಕ್ಕೆ ವ್ಯಾಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವಾಗಬೇಕು. ಅದಾದಾಗ ಅದು ನಿಜವಾದ ದೇವತಾ ಸಾನ್ನಿಧ್ಯವನ್ನು ಅಲ್ಲಿ ನೀವು ಪುನಃಪ್ರತಿಷ್ಠ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮಾಡುವಂಥ ರೀತಿಯಿಂದ ಪರಿಪೂರ್ಣತೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಾವೆಲ್ಲ ಮನೆ ಕಟ್ಟಿದ್ದೇವೆ, ವಾಸ ಮಾಡ್ತಾ ಇದ್ದೇವೆ. ಆ ಮನೆಗೂ ಕೂಡ ಸುಮಾರು 12 ವರ್ಷ, ಶಾಸ್ತ್ರ ಹೇಳ್ತದೆ 12 ವರ್ಷಕ್ಕೆ ದೇವಾಲಯಕ್ಕೆ ಹೇಗೆ ನಾವು 12 ವರ್ಷಕ್ಕೊಂದ್ಸಲ ಅಲ್ಲಿ ಪುನಃಪ್ರತಿಷ್ಠ ಅಷ್ಟಬಂಧ ಮಾಡಬೇಕು ಅಂತ ಹೇಳ್ತೇವೆ, ವಾಸ್ತುರಾಕ್ಷೋಘ್ನ ಮಾಡಬೇಕು ಅಂತ ಹೇಳ್ತದೋ ಹಾಗೆ ನಮ್ಮ ಮನೆಗಳಿಗೂ ಕೂಡ ನಾವು ಮಾಡಬೇಕಾಗ್ತದೆ. ಆಗ ಆ ವಾಸ್ತು ದೇವತೆಗಳು ಸದಾ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ. ಯಾವಾಗ ನಾವು ಮನೆ ಒಳಗೆ ಹೊರಗೆ ಒಳಗೆ ಹೊರಗೆ ಓಡಾಡುವಂಥ ಸಂದರ್ಭದಲ್ಲಿ ಅಸ್ತು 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 ಅಂತ ವಾಸ್ತು ದೇವತೆಗಳು ಪ್ರಧಾನ ಬಾಗಿಲಿನಲ್ಲಿದ್ದು ನಮ್ಮನ್ನು ಅನುಗ್ರಹಿಸ್ತಾ ಇರ್ತಾರೆ. ಆ ವಾಸ್ತು ದೇವತೆಗೂ ಕೂಡ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ನಮ್ಮ ವೇದ ಪುರಾಣಗಳಲ್ಲಿ ಮಾರ್ಗದರ್ಶನದಂತೆ ಆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ವ್ಯವಸ್ಥೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಈ ದೇವಾಲಯದಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಪುನಃಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮವೂ ಕೂಡ ಸಂಪನ್ನ ಮಾಡಿದ್ದೀರಾ. ನಾವು ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಅಪೇಕ್ಷೆ ಪಡೋದೇನು ಅಂತ ಕೇಳಿದರೆ, ಮನುಷ್ಯನಾಗಿ ನಾವು ಹುಟ್ಟಿದ್ದೇವೆ, ಮಾನವೀಯತೆಯಿಂದ ಬದುಕ್ತಾ ಇದ್ದೇವೆ. ಈ ಬದುಕು ಯಾವ ರೀತಿಯಾಗಿ ಸಾಗಬೇಕು, ಯಾವ ರೀತಿಯಾಗಿ ಇದನ್ನು ನಾವು ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ಚಿಂತನೆ ಮಂಥನಗಳನ್ನು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮವೇ ಈ ಪುನಃಪ್ರತಿಷ್ಠಾ ಅಷ್ಟಬಂಧ ಮಹೋತ್ಸವದಲ್ಲಿ ನಾವು ಪಡ್ಕೊಳ್ಬೇಕಾಗಿರ್ತಕ್ಕಂಥ ಫಲಶ್ರುತಿ. ಮನುಷ್ಯ, ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನು ಮನುಷ್ಯನಾಗಿ ಪರಿವರ್ತನೆ ಆಗಬೇಕು. ಬಹಳ ವಿಚಿತ್ರವಾದಂಥ ಸನ್ನಿವೇಶ ಹೇಳ್ತೇವೆ. ಪ್ರತಿಯೊಬ್ಬ ಮನುಷ್ಯ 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 ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯ ಮನುಷ್ಯತ್ವದಿಂದ ಪರಿವರ್ತನೆ ಆಗಬೇಕು, ಮನುಷ್ಯ ಮಾನವನಾಗಿ ಪರಿವರ್ತನೆ ಆಗಬೇಕು ಅಂದರೆ ಅದಕ್ಕೆ ಇರ್ತಕ್ಕಂಥ ಬಹಳ ಮುಖ್ಯವಾದಂಥ ವಿಶೇಷತೆ ಏನು ಅಂದರೆ ಸಂಸ್ಕಾರ. ಎಲ್ಲಿ ಸಂಸ್ಕಾರ ಇದೆಯೋ ಅಲ್ಲಿ ಒಳ್ಳೆಯ ಸಂಸ್ಕೃತಿ ಇದೆ. ಎಲ್ಲಿ ಸಂಸ್ಕೃತಿ ಇದೆಯೋ ಅಲ್ಲಿ ಶಾಂತಿ, ಸೌಹಾರ್ದತೆ, ಪ್ರೀತಿಯನ್ನು ಮತ್ತು ಸರ್ವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಾವು ಬೆಳಿಬೇಕು, ಪ್ರತಿಯೊಬ್ಬ ಮನುಷ್ಯನು ಬೆಳಿಬೇಕು ಅಂತ ಅಪೇಕ್ಷೆ ಪಡ್ತಾನೆ. ನಾನು ಯಾವತ್ತೂ ನನ್ನ ಬೆಳವಣಿಗೆಯನ್ನು ಕುಂಠಿತ ಮಾಡ್ಕೊಳ್ಳೋದಕ್ಕೆ ಅಪೇಕ್ಷೆ ಪಡೋದೇ ಇಲ್ಲ. ನಮ್ಮ ಬದುಕು ಸಾಗಬೇಕು, ನಾವು ಬೆಳೆದ್ರೆ ಸಾಲದು. ಆದರೆ ಒಂದು ಜ್ಞಾಪಕ ಇಟ್ಕೊಳ್ಬೇಕಾದ್ದು, ನಮ್ಮ ಬೆಳವಣಿಗೆ ನಮಗೆ ಮಾತ್ರ ಸೀಮಿತ ಅಲ್ಲ. ನಾನು ಬೆಳೆದೆ ಒಳ್ಳೆಯ ಸಂಸ್ಕಾರಯುತನಾದೆ ಅಂದರೆ ಅದರ ಮುಂದಿನ ಹೆಜ್ಜೆ ಎಲ್ಲಿಗೆ ಅಂತ ಕೇಳಿದರೆ ಅದು ನನ್ನ ಸಂಸಾರಕ್ಕೆ. ಸಂಸಾರದಲ್ಲಿ ಸೌಹಾರ್ದತೆಯಿಂದ, ಪ್ರೀತಿಯಿಂದ, ವಸುದೈವ ಕುಟುಂಬಕ ಅನ್ನುವಂಥ ರೀತಿಯಲ್ಲಿ ಆ ಸಂಸಾರ ಚೆನ್ನಾಗಿ ಸಂಪದ್ಭರಿತವಾಗಿರ್ತಕ್ಕಂಥ ರೀತಿಯಲ್ಲಿ ಸುಖಶಾಂತಿಯಿಂದ ಇರುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದನ್ನು ಅಪೇಕ್ಷೆ ಪಡ್ತೀವಿ. ಅಂದರೆ ನಾನೇನನ್ನೆಲ್ಲ ಪಡ್ಕೊಂಡಿದ್ದೇನೆ ಅದು ಇಡೀ ಸಂಸಾರಕ್ಕೆ ಪಸರಿಸುವಂಥ ಕೆಲಸವಾಗ್ತದೆ. ಯಾವಾಗ ನನ್ನಿಂದ ಪ್ರಾರಂಭವಾಗಿ ಸಂಸಾರಕ್ಕೆ ಪಸರಿಸುವಂಥ ಕೆಲಸವಾಗ್ತದೋ ಆ ಒಟ್ಟು ಸಮೂಹದ ಸ್ವರೂಪವೇ ಅದು ಸಮಾಜ. ಸಮಾಜದಲ್ಲಿ ಶಾಂತಿ ಇರಬೇಕು, ಸೌಹಾರ್ದತೆ ಇರಬೇಕು, ಪ್ರೀತಿ ಇರಬೇಕು, ಆನಂದ ಇರಬೇಕು, ಸಂತೋಷ ಇರಬೇಕು, ಸಂಭ್ರಮ ಇರಬೇಕು ಅಂತ ನಾವು ಬಯಸ್ತೀವಿ ಅಂತಾದರೆ ಮೊದಲು ನನಗೆ ಬರಬೇಕದು, ನನ್ನಿಂದ ನನ್ನ ಸಂಸಾರಕ್ಕೆ ಬರಬೇಕು. ಅದು ಬಂದರೆ ಮಾತ್ರ ಸಮಾಜ ಆ ಸ್ಥಿತಿಯಲ್ಲಿ ಇರೋದಕ್ಕೆ ಸಾಧ್ಯವಾಗ್ತದೆ. ಆ ಸಮಾಜಕ್ಕೆ ಅದು ಸಿಕ್ಕುವಂಥ ವ್ಯವಸ್ಥೆ ಆದಾಗ ನಾವೇನು ಹೇಳ್ತೇವೆ, ಒಳ್ಳೆ ಸಮಾಜಪ್ಪ, ನಮ್ಮ ಸಮಾಜ ಬಹಳ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿದೆ, ನಮ್ಮೂರಲ್ಲಿ ಯಾವುದೇ ರೀತಿಯಾದ ಗಲಾಟೆ ಇಲ್ಲ, ಹೊಡೆದಾಟ ಬಡದಾಟ ಯಾವುದಿಲ್ಲ, ಬಹಳ ನೆಮ್ಮದಿಯಿಂದ ನಾವೆಲ್ಲ ಸಂತೋಷವಾಗಿದ್ದೇವೆ ಅಂತ ಜನ ಮಾತಾಡ್ತಾರೆ. ಅದು ಹೇಗೆ ಆಗಕ್ಕೆ ಸಾಧ್ಯ ಆಗ್ತದೆ? ಊರಲ್ಲಿ ಯಾವುದೇ ರೀತಿಯ ಗಲಾಟೆಗಳು ಆಗೋದಿಲ್ಲ ಅಂತ ಹೇಳಿದರೆ ಸಂಸಾರದಲ್ಲೂ ಗಲಾಟೆ, ಗೌಜುಗಳು, ಹೊಡೆದಾಟ ಬಡದಾಟಗಳು ಇಲ್ಲ, ವ್ಯಕ್ತಿಗತವಾಗಿಯೂ ಕೂಡ ಇಲ್ಲ ಅನ್ನೋದನ್ನು ಅದೇ ಸಾಕ್ಷಿ ಮಾಡಿಕೊಡುತ್ತದೆ. ಇದು ಬೆಳವಣಿಗೆ ಹಂತ. ಇದರಿಂದ ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆ, ಸಮಾಜ ಏನನ್ನು ಕೊಡಬೇಕು, ಸಮಾಜದ ಉದ್ದೇಶ ಏನು, ಸಮಾಜದ ಜವಾಬ್ದಾರಿ ಏನು? ಸಮಾಜದ ಜವಾಬ್ದಾರಿ ಈ ಭರತ ಭೂಮಿಯಲ್ಲಿ ನಮಗೆ ಬದುಕುವುದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಭೂಮಿಯ ಋಣವನ್ನು ತೀರಿಸುವುದಿದೆಯಲ್ಲ, ಅದೇ ಬಹಳ ಮುಖ್ಯವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಅದರಲ್ಲಿ ಮೂರು ಋಣ: ದೇವರ ಋಣ, ಪಿತೃ ಋಣ, ಸಮಾಜದ ಋಣ. ಈ ಮೂರು ಋಣಗಳನ್ನು ತೀರಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮಿಂದ ಆದಾಗ ನಮ್ಮ ಬದುಕು ಅರ್ಥಪೂರ್ಣವಾಗ್ತದೆ ಮತ್ತು ಬದುಕು ನಿದರ್ಶನದ ಬದುಕಾಗೋದಕ್ಕೆ ಸಾಧ್ಯವಾಗ್ತದೆ. ದೇವಋಣ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಸಮಸ್ತ ಭಕ್ತರು ಕೈ ಜೋಡಿಸಿ ಉಮಾಮಹೇಶ್ವರ ದೇವಸ್ಥಾನದ ಪುನಃಪ್ರತಿಷ್ಠಿತ ಅಷ್ಟಬಂಧ ವಂಶೋತ್ಸವದಲ್ಲಿ ನಿಮ್ಮ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಪಕವಾಗಿ ತೂಗಿಸಿ ಅವರಿಗೆ ನಡೀತಕ್ಕಂಥ ಎಲ್ಲ ಧಾರ್ಮಿಕ ವಿಧಾನಗಳಿಗೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ತಂತ್ರಿಯವರ ಮಾರ್ಗದರ್ಶನದಂತೆ ವ್ಯವಸ್ಥೆ ಮಾಡಿದ್ದೀರಿ. ಇದು ಒಂದು ಭಾಗದ ಋಣ. ಎರಡನೇದು ತಂದೆ ತಾಯಿಯ ಋಣ. ನಮ್ಮಲ್ಲಿ ಇದು ಬಹಳ ಮುಖ್ಯವಾಗಿ ಇವತ್ತು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಅದರಲ್ಲೂ ಇವತ್ತಿನ ಯುವ ಪೀಳಿಗೆ ಮಕ್ಕಳ ತಂದೆ ತಾಯಿಗಳ ಬಗ್ಗೆ ಬಹಳ ವಿಶೇಷವಾದಂಥ ಜವಾಬ್ದಾರಿ, ಗೌರವವನ್ನು ಇಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಎಷ್ಟು ಕಷ್ಟಪಟ್ಟು ತಮ್ಮ ಅಗತ್ಯಗಳನ್ನು ಬದಿಗಿಟ್ಟು ಮಕ್ಕಳಿಗೆ ಉಜ್ವಲವಾದ ಭವಿಷ್ಯ ಸಿಗಲಿ, ಅವರು ಚೆನ್ನಾಗಿ ಬದುಕಲಿ, ಅವರು ಸಂತೋಷವಾಗಿರಲಿ, ಅವರು ಆನಂದವಾಗಿರಲಿ ಅಂತ ಹೇಳಿ ಎಲ್ಲ ತಂದೆ ತಾಯಿಗಳು, ಅವರು ಇವರು ಪ್ರಶ್ನೆ ಇಲ್ಲ, ಪ್ರತಿಯೊಬ್ಬ ತಂದೆ ತಾಯಿಯು ತನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಬಯಸ್ತಾನೇ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಬರ್ತಾರೆ. ಮಕ್ಕಳು ಮರೆತು ಬಿಡ್ತಾರೆ ತಂದೆ ತಾಯಿಗಳ ಆ ಹೊಣೆಗಾರಿಕೆ, ಆ ಕಷ್ಟ ನಷ್ಟ, ಬಿಸಿಲಿನಲ್ಲಿ ಬೆಂದು ಬಾಡಿ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ತಮ್ಮನ್ನು ತೊಡಗಿಸಿಕೊಂಡಂಥ ಮಕ್ಕಳು, ವ್ಯವಸ್ಥೆ ಮಾಡಿದಂಥ ಮಕ್ಕಳು ತಪ್ಪು ವಿಳಾಸವನ್ನು ಕೊಟ್ಟು ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಸೇರಿಸುವಂತಹ ಮಟ್ಟಕ್ಕೆ ಇವತ್ತು ನಾವು ಸಮಾಜದಲ್ಲಿ ಬಂದು ನಿಂತಿದ್ದೇವೆ. ಬೇಕಾ ನಮಗೆ ಇದು? ಯೋಚನೆ ಮಾಡಬೇಕಾಗ್ತದೆ. ದೇವರನ್ನು ನೀವು ಕಾಣಬೇಕು ಅಂದರೆ ಗುಡಿಯಲ್ಲಿರುವ ದೇವರ ದರ್ಶನ ಹೇಗೆ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೋ, ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರು ತಂದೆ ತಾಯಿಯನ್ನು ಆರಾಧಿಸುವಂತಹ ಉತ್ತಮವಾದ ಗುಣವನ್ನು ಇಟ್ಕೊಂಡ್ರೆ ನಿಮಗೆ ದೇವರು ಅಲ್ಲೇ ಕಾಣ್ತಾನೆ. 33 ಕೋಟಿ ದೇವಾನು ದೇವತೆಗಳು ನಿಮ್ಮ ತಂದೆ ತಾಯಿಗಳ ಪದ ಅವರ ಅಂತರಂಗದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಲ್ಲಿ ನೀವು ತಿರಸ್ಕಾರ ಮಾಡಿದರೆ ನೀವು ಇಲ್ಲಿ ಬರ್ತಿದ್ದಂಗೆನೆ ಆ ದೇವರು ನಿಮ್ಮ ಕಡೆ ತಿರುಗಿ ನೋಡುವಂಥ ವ್ಯವಸ್ಥೆಯನ್ನು ಮಾಡೋದಿಲ್ಲ. ಇದು ಬಹಳ ಮುಖ್ಯವಾಗಿ ಸಮಾಜ ಗಮನಿಸಬೇಕಾದ್ದು. ಮೂರನೆಯದು ಸಮಾಜದ ಋಣ. ನಮಗೆಲ್ಲ ಒಂದು ಭ್ರಮೆ ಇದೆ, ಇವತ್ತು ಆ ಕೆಲಸ ಆಯಿತು, ಈ ಕೆಲಸ ಆಯಿತು, ಇದನ್ನು ನಾನು ಮಾಡಿದೆ, ಇದು ನನ್ನಿಂದ ಆಯಿತು, ನನ್ನಿಂದನೇ ಇದಕ್ಕೆ ನಾನೇ ಮುಖ್ಯಸ್ಥ, ಇದು ನಾನಿದ್ದಿದ್ದರಿಂದ ಈ ಕೆಲಸ ಆಯಿತು ಅನ್ನುವಂಥ ಭ್ರಮೆನಲ್ಲಿ ನಾವು ಬದುಕ್ತೇವೆ. ಆದರೆ ಹಿರಿಯರು ಯಾವಾಗಲೂ ಹೇಳ್ತಾರೆ, ನಾನು ನಾನು ಅನ್ನುವ ಬದಲು ನಾವು ಅನ್ನುವಂತಹ ಪದವನ್ನು ಉಪಯೋಗಿಸುವಂಥ ವ್ಯವಸ್ಥೆ ಮಾಡಿಕೊಳ್ಬೇಕು ಜೀವನದಲ್ಲಿ. ಆವಾಗ ಸಮಾಜದ ಋಣದಿಂದ ನೀನು ಮುಕ್ತನಾಗಲಿಕ್ಕೆ ಸಾಧ್ಯ ಅಂತ. ಯಾವತ್ತೂ ಕೂಡ ಸಮಾಜಕ್ಕೆ ಈ ಬೆರಳನ್ನು ಹೀಗೆ ತೋರಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತಾದಾಗ ಈ ಉಳಿದ ಮೂರು ಬೆರಳಿದೆಯಲ್ಲ, ಇದು ನಮ್ಮ ಕಡೆಗೆ ಇದೆ. ಸಮಾಜ ಕಡೆಗೆ ತೋರಿಸೋದು ಒಂದು ಬೆರಳು, ಆದರೆ ಉಳಿದ ಮೂರು ಬೆರಳು ನಮ್ಮ ಕಡೆಗೆ ತೋರಿಸ್ತಾ ಇದೆ. ಇದನ್ನು ಮರ್ತು ಬಿಡ್ತೇವೆ. ನಾನು ಅವರನ್ನು ಮಾತ್ರ ಹೇಳ್ತೇನೆ, ಯಾವುದೋ ತಪ್ಪಾಯಿತು, ತೊಂದರೆ ಆಯಿತು, ಸಮಸ್ಯೆ ಆಯಿತು ಅಂದರೆ ಅದು ಅವನಿಗೆ ಹೇಳಿದ್ದೆ ನಾನು, ಅವನು ಕೇಳಲಿಲ್ಲ ಅಂತ ಹೇಳಿ ಅವನನ್ನೇ ಬಲಿಪಶು ಮಾಡುವಲ್ಲಿಯವರೆಗೆ ನಾವು ಸಮಾಧಾನವೇ ಪಟ್ಕೊಳ್ಳೋದು. ಅವನು ಬಲಿಪಶು ಆಗಬೇಕು, ನಮಗೊಂದು ದೊಡ್ಡ ಕಾರ್ಯ ಮಾಡಿದಂಥ ವ್ಯವಸ್ಥೆಯಲ್ಲಿ ನಿಂತ್ಕೊಳ್ತೇವೆ. ಆಮೇಲೆ ಏನು ಕೇಳ, ಆಮೇಲೆ ನನಗೆ ಗೊತ್ತಿಲ್ಲ, ಮುಂದೆ ಮುಂದೆ ನನಗೇನು ಗೊತ್ತಿಲ್ಲ. ಈ ಸ್ಥಿತಿ ಸಮಾಜದಲ್ಲಿ ಬಂದು ನಿಂತಿದ್ದೇವೆ ನಾವು. ಒಂದು ತಿಳ್ಕೊಳ್ಳಿ ಬಂಧುಗಳೇ, ಸಮಾಜದಲ್ಲಿ ಎಲ್ಲರೂ ಯೋಗ್ಯರೇ, ಯಾರೂ ಕೂಡ ಅಯೋಗ್ಯರಿಲ್ಲ. ನಮ್ಮ ದೃಷ್ಟಿ ಹೇಗಿದೆಯೋ ಹಾಗೆ ಸೃಷ್ಟಿಯನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ದೃಷ್ಟಿ ಶುದ್ಧವಾಗಿದ್ದರೆ ನಮ್ಮ ಸುತ್ತಮುತ್ತಲಿನ ಇಡೀ ಪ್ರಪಂಚ ಶುದ್ಧವಾಗಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅರಿಶಿನ ಮುನಿಗೆ ಕಾಯಿಲೆ ಬಂದವನಿಗೆ ಇಡೀ ಪ್ರಪಂಚ ಎಲ್ಲ ಅರಿಶಿನವಾಗೆ ಕಾಣ್ತದಂತೆ. ಹಾಗೆ ನೋಡುವ ದೃಷ್ಟಿ ಶುದ್ಧ ಇಟ್ಕೊಳ್ಬೇಕು. ನಾವು ಯಾವಾಗಲೂ ದೇವರ ದೃಷ್ಟಿಗೆ ಬೀಳುವಂಥ ರೀತಿಯಲ್ಲಿ ಇರಬೇಕು. ನಮ್ಮ ಬದುಕು ಅವನ ದೃಷ್ಟಿಗೆ ಹೋಗಬೇಕು, ಅವನ ದೃಷ್ಟಿ ನಮ್ಮ ಮೇಲೆ ಬರುವಂಥ ರೀತಿಯಲ್ಲಿ ಇದ್ದಾಗ ಈ ಬಿಂದು ನಾದಾಂತರಾತ್ಮ ಆಗಿರ್ತಕ್ಕಂಥ ಈ ಬದುಕು ಪರಮಾತ್ಮನ ಸಿಂಧು ಸ್ವರೂಪದಲ್ಲಿ ಸೇರುವಂಥ ವ್ಯವಸ್ಥೆಗೆ ಕಾರಣ ಮಾಡಬೇಕು. ಇದು ನಮ್ಮ ಜೀವನ ಚಕ್ರದ ಸ್ವರೂಪ. ಈ ಜೀವನ ಚಕ್ರದಿಂದ ಮುಂದುವರೆದಂಥ ಈ ಭೂಮಿಯ ಋಣವನ್ನು ತೀರಿಸಿ ನಾವು ಏನನ್ನು ಬಯಸ್ತೇವೆ? ಕೋಟ್ಯಾಂತರ ರೂಪಾಯಿ ಇರ್ಬೋದು, ದೊಡ್ಡ ದೊಡ್ಡ ಬಂಗಲೆಗಳಿರ್ಬೋದು, ಅಲ್ಲಿ ವಾಸ ಮಾಡ್ತಾ ಇರ್ಬೋದು, ನಮಗಲ್ಸ ಎಲ್ಲ ಕಾರ್ಯಕ್ರಮಗಳು ಮಾಡ್ತೇವೆ ನಾವು, ಯಾವುದು ಬಿಡೋದಿಲ್ಲ. ಆದರೆ ನಮ್ಮ ಬಯಕೆ ಏನು? ಎಲ್ಲರ ಬಯಕೆ ಏನು ಅಂತ ಕೇಳಿದರೆ, ನಾನು ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕು ಅನ್ನೋ ಅಪೇಕ್ಷೆಯನ್ನೇ ಪಡ್ತಾನೆಯೇ ಹೊರತು ಬೇರೆ ಏನನ್ನೂ ಮನುಷ್ಯ ಬದುಕು ಕೇಳೋದಿಲ್ಲ ದೇವರ ಹತ್ರ. ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ. ಆ ಶಾಂತಿ ನೆಮ್ಮದಿ ಯಾರ ಹತ್ರ ಇದೆ ಅಂತ ಕೇಳಿದರೆ ನಮ್ಮ ಒಳಗೆ ಇರ್ತಕ್ಕಂಥದ್ದು. ಅದನ್ನು ಹೊರತರ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡುವುದಕ್ಕೆ ಬೇಕಾಗಿರ್ತಕ್ಕಂಥ ಬೆಳಕು, ಮಾರ್ಗದರ್ಶನ ದೇವರ ಸಾನ್ನಿಧ್ಯದಿಂದ ಪಡೆಯೋದಕ್ಕೆ ಸಾಧ್ಯ. ದೇವರ ಪುನಃಪ್ರತಿಷ್ಠ ಅಷ್ಟಬಂಧ ಬ್ರಹ್ಮಕಲಶೋತ್ಸವದಿಂದ ಪಡೆಯೋದಕ್ಕೆ ಸಾಧ್ಯ. ದೇವರಿಗೆ ಮಾಡುವ ಅಭಿಷೇಕ ಹೇಗೆ ತೀರ್ಥವಾಗಿ ನಾವು ಸ್ವೀಕಾರ ಮಾಡಿದ ಕೂಡ ಒಳಗೆ ನಮ್ಮನ್ನು ಶುದ್ಧೀಕರಿಸುವಂಥ ವ್ಯವಸ್ಥೆಯನ್ನು ಮಾಡ್ತದೋ, ಈ ದೇವವೆಂಬ ದೇವಾಲಯದಲ್ಲಿ ಹೃದಯವೆಂಬ ಗರ್ಭಗುಡಿಯಲ್ಲಿ ಉಮಾಮಹೇಶ್ವರಿಯನ್ನು ಶಾಶ್ವತವಾಗಿ ನೆಲೆಗೊಳಿಸಿಕೊಂಡು ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳನ್ನು ಅಷ್ಟಬಂಧವಾಗಿ ಹಾಕಿಟ್ಟು ಆ ತಾಯಿಯ ಶಾಶ್ವತ ನೆಲೆ ನಮ್ಮ ಒಳಗೆ ಇರುವಂತೆ ನಿತ್ಯವೂ ಅವಳನ್ನು ಪ್ರಾರ್ಥನೆ ಮಾಡುವ ಮುಖಾಂತರವಾಗಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಪ್ರಸಾದವನ್ನು ನೀವುಗಳೆಲ್ಲರೂ ಕೂಡ ಪ್ರಾಪ್ತ ಮಾಡಿಕೊಳ್ತಕ್ಕಂಥ ಮಹಾಭಾಗ್ಯಕ್ಕೆ ಕಾರಣರಾಗಬೇಕು. ಆ ದೃಷ್ಟಿಯಿಂದ ಏನು 1ನೇ ತಾರೀಕಿಂದ 8ನೇ ತಾರೀಕಿನವರೆಗೆ ನಡೀತಕ್ಕಂಥ ಉಮಾಮಹೇಶ್ವರ ದೇವರ ಸನ್ನಿಧಿಯಲ್ಲಿ ನಡೀತಕ್ಕಂಥ ಮಹಾಪ್ರತಿಷ್ಠ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ವೈವಿಧ್ಯಮಯವಾಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಅನ್ನಪ್ರಸಾದ ಎಲ್ಲ ಕಾರ್ಯಕ್ರಮಗಳು ಕೂಡ ಯಥೋಚಿತವಾಗಿ ಇತ್ಯೋಪಿಷವಾಗಿರ್ತಕ್ಕಂಥ ರೀತಿಯಲ್ಲಿ ಸಂಪನ್ನವಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೃದಯ ತುಂಬಿ ಆಶೀರ್ವದಿಸ್ತೇವೆ. ನಮಗೆ ಬಹಳ ದೊಡ್ಡ ಸೌಭಾಗ್ಯವನ್ನು ಉಮಾಮಹೇಶ್ವರಿ ದೇವರು ಇವತ್ತು ಅನುಗ್ರಹಿಸಿ ಅವಳ ಭದ್ರತಾ ಕೊಠಡಿಯ ಉದ್ಘಾಟನೆಯನ್ನು ಮತ್ತು ಈ ಪ್ರಾರಂಭದ ಧಾರ್ಮಿಕ ಸಭೆಯ ಉದ್ಘಾಟನೆ ಮಾಡುವ ಸೌಭಾಗ್ಯವನ್ನು ಏನು ಕೊಟ್ಟಿದ್ದಾಳೆ, ಅವಳ ಭದ್ರತೆಯ ಕೊಠಡಿಯ ಮುಖಾಂತರವಾಗಿ ನಮ್ಮ ಜೀವನಕ್ಕೂ ಕೂಡ ಅವಳ ಆಶೀರ್ವಾದ ವಜ್ರ ಕವಚದಂತೆ ನಮ್ಮನ್ನು ಭದ್ರವಾಗಿ ರಕ್ಷಿಸುವಂತಹ ಕಾರ್ಯವನ್ನು ಅನುಗ್ರಹಿಸಲಿ ಎಂಬುದಾಗಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸಮಿತಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಬಹಳ ವಿಶೇಷವಾಗಿ ತಾಯಿಯ ಭಕ್ತರಾಗಿ ಈ ಭಾಗದ ಬಹಳಷ್ಟು ಜನ ಜಗನ್ಮಾತೆ ಅನ್ನಪೂರ್ಣೇಶ್ವರಿಯ ಭಕ್ತರು ನಿರಂತರವಾಗಿ ಬಂದು ತಾಯಿಯ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಅವರ ಅಪೇಕ್ಷೆಯನ್ನು ಮನ್ನಿಸಿ ಇವತ್ತು ನಾವು ತಾಯಿ ಅಪ್ಪಣೆಯಂತೆ ಇಲ್ಲಿ ಬಂದು ಈ ಮಹತ್ ಕಾರ್ಯದಲ್ಲಿ ಭಾಗವಹಿಸಿದ್ದೇವೆ. ತಾಯಿ ಸಂತುಷ್ಟಳಾಗಲಿ, ಅವಳು ಸಂಭ್ರಮ ಪಡಲಿ. ಆ ಸಂಭ್ರಮ ನಮಗೆಲ್ಲರಿಗೂ ಕೂಡ ಇತ್ಯೋಪಿಷವಾಗಿರ್ತಕ್ಕಂಥ ಶ್ರೇಯಸ್ಸು ಸನ್ಮಂಗಳವಾಗುವಂಥ ಮಹಾಭಾಗ್ಯವನ್ನು ತಾಯಿ ನಿರಂತರವಾಗಿ ಅನುಗ್ರಹಿಸಲಿ ಎಂಬುದಾಗಿ ತಾಯಿಯಲ್ಲಿ ಶ್ರೀಚರಣದಲ್ಲಿ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಯನ್ನು ಸಲ್ಲುತ್ತಾ ತಮಗೆಲ್ಲರಿಗೂ ಶುಭಾಶೀರ್ವಾದವನ್ನು ತಿಳಿಸಿ ಲೋಕಕ್ಕೆ ಮಂಗಳವನ್ನು ಪ್ರಾರ್ಥಿಸಿ ವಿರಮಿಸ್ತಾ ಇದ್ದೇವೆ. ನಮಸ್ಕಾರ.